ಹಾವಿಗೆ ಹಾಲೆರೆದೊಡನೆ ವಿಷವನ್ನಲ್ಲದೆ ಅಮೃತವ ಕಕ್ಕುವುದೇನಯ್ಯ. ಈಗ ಪಾಕಿಸ್ತಾನದ ಪರಿಸ್ಥಿತಿನೂ ಹಂಗ ಐತ್ ನೋಡ್ರಿ. ನಿನ್ನೆ ಪಖ್ತೂನ್ಖ್ವಾ ಒಳಗ ಬಾಂಬ್ ದಾಳಿ ನಡೆದೈತಿ. ದಾಳಿ ಮಾಡಿದವ್ರು ಬೇರೆ ಯಾರು ಅಲ್ರಿ, Pakistan ಸಾಕಿದ ಗಿನಿಗಳು. Pakistan ಈ ರೀತಿ ಸುಡಾಕತ್ತೈತ ಅಂದ್ರೂನು ನಮ್ಮಲ್ಲಿ ಸ್ವಲ್ಪ ಮಂದಿಗೆ Pakistan ಮೇಲೆ ಬಹಳ ಪ್ರೀತಿ. ಸಭ್ಯಸ್ಥರು ಅನ್ನಿಸ್ಕೊಂಡವ್ರು ಆ ಒಂದು ದೇಶ ಪಾಕಿಸ್ತಾನಕ್ಕ ಕಾಲಿಡಕ್ ಆಗಂಗೆ ಇಲ್ರಿ. ಒಬ್ರಿಗೆ ಒಳ್ಳೇದ್ ಬಯಸಿದ್ರ ಒಳ್ಳೇದಾಕೈತಂತ. Pakistan ಇಲ್ಲಿ ತನಕ ಯಾರಿಗೂ ಒಳ್ಳೇದ್ ಬಯಸ್ಲಿಲ್ಲ, ಅದಕ್ಕೇನ್ ಒಳ್ಳೇದಾಕೈತಿ ಬಿಡ್ರಿ. ಒಟ್ಟಿನ್ಯಾಗ Pakistan ಪರಿಸ್ಥಿತಿ ಅಂತೂ ನೆನೆಸ್ಕೋಬಾರ್ದು ಹಂಗಾಗ್ಬಿಟ್ಟೈತಿ. ಪಾಪ Pakistan ಅನ್ನಕ್ಕೂ ನಮಗ್ ಬಾಯಿ ಬರವಲ್ತು. Pakistan ಶಾಂತಿ ಪ್ರಿಯ ರಾಷ್ಟ್ರ ಅನ್ನೋರು ಸ್ವಲ್ಪ ವಿಷಯಗಳ ನಿಮಗ್ ಗೊತ್ತಿಲ್ಲ ಉಳಿದ್ ಬಿಟ್ಟಾವ. ಅವೆಲ್ಲಾನು ನಾ ನಿಮಗ್ ಇವತ್ ಹೇಳ್ತೇನೆ ಕೇಳ್ರಿ. ನಮಸ್ಕಾರ ರೀ. ಹಾವಿಗೆ ಹಾಲೆರೆದೊಡನೆ ವಿಷವನ್ನಲ್ಲದೆ ಅಮೃತವ ಕಕ್ಕುವುದೇನಯ್ಯ. ಈ ಮಾತು ಎಷ್ಟು ಖರೆ ಆಕೈತಿ ಅಂದ್ರ ಪಾಕಿಸ್ತಾನದ ವಿಷಯದೊಳಗ ಇದು ಖರೆ ಆಗೈತ್ರಿ. ಭಯೋತ್ಪಾದಕರನ್ನ ಸಾಕೋದಂದ್ರ ಹಾವು ಸಾಕಿದಂಗ ಅರ್ಥ. ಹಾವು ಅಮೃತ ಕೊಡಂಗಿಲ್ಲ, ವಿಷಾನ ಕೊಡ್ತೈತಿ. ಸಾಕಿದವ್ರನ್ನ ಕಚ್ತೈತಿ. ಸಾಕಿದವ್ ಬೇರೆ ಅಥವಾ ಇನ್ನೊಬ್ರು ಬೇರೆ ಅಂತ ಅನ್ಕೊಳಲ್ಲ ಅದು. ಹಾವಿಗೆ ಏನ್ ಗೊತ್ತೈತಿ? ವಿಷ ಕಕ್ಕೋದ್ ಗೊತ್ತೈತಿ. ಅದ್ ಯಾರ ಮೇಲಂತ ಅದು ಡಿಸೈಡ್ ಮಾಡಂಗಿಲ್ಲ. ಹಂಗ ಭಯೋತ್ಪಾದಕರನ್ನ ಸಾಕಿದವ್ರಿಗೆ ಭಯೋತ್ಪಾದಕರಿಗೆ ಏನ್ ಗೊತ್ತೈತಿ? ಬರೀ ದಾಳಿ ಮಾಡೋದು. ನಮ್ಮವ್ರ ಮೇಲೆ ಮಾಡೋದೋ ಮಂದಿ ಮೇಲೆ ಮಾಡೋದೋ ನಮಗ್ ಬೇಕಾಗಿಲ್ಲ, ಒಟ್ಟು ದಾಳಿ ಮಾಡೋದು ಅವ್ರ ಗುಣ ಐತಿ. ಈಗ ಪಾಕಿಸ್ತಾನದ ಪರಿಸ್ಥಿತಿನೂ ಹಂಗ ಐತ್ ನೋಡ್ರಿ. ಭಯೋತ್ಪಾದಕರನ್ನ ಬೆಳೆಸೋದು ರಾಕ್ಷಸರನ್ನ ಬೆಳೆಸಿದಂಗ ಲೆಕ್ಕ ರೀ. ರಾಕ್ಷಸರ ಬಗ್ಗೆ ನಮಗ್ ಗೊತ್ತೈತಿ, ನಮ್ಮ ಪುರಾಣ ಕಾಲಗಳೊಳಗ್ ನಾವ್ ಅದನ್ನೆಲ್ಲಾ ಓದಿ ತಿಳ್ಕೊಂಡಿವಿ. ಭಸ್ಮಾಸುರ ಶಿವನ ಹತ್ರ ವರ ಪಡ್ಕೊಂತಾನ. ವರ ಏನಪ್ಪಾ ಅಂದ್ರ ನಾ ಯಾರ ತಲಿ ಮೇಲೆ ಕೈ ಇಡ್ತೀನೋ ಅವ್ರ ಭಸ್ಮ ಆಗಬೇಕು ಅನ್ನೋ ವರ. ವರ ಸಿಗುತ್ತಿದ್ದಂಗ ಮೊದಲು ಭಸ್ಮಾಸುರ ಶಿವನ ತಲಿ ಮೇಲೆ ಕೈ ಇಡಾಕ್ ಹೊಕ್ಕಾನ. ಅಂದ್ರ ಅರ್ಥ ಮಾಡ್ಕೋರಿ, ವಿದ್ಯೆ ಕಲಿತ ಮೇಲೆ ಭಯೋತ್ಪಾದಕರು ಮೊದಲು ಕಲಿಸಿದವ್ರ ಮೇಲೆ ಪ್ರಯೋಗ ಮಾಡ್ತಾರ. ಹಂಗಾಗಿ ಅವ್ರಿಗೆ ರಾಕ್ಷಸರಂತ ಕರಿಬಹುದು ನೋಡ್ರಿ. ಪಾಕಿಸ್ತಾನದಾಗ ಸರಣಿ ಬಾಂಬ್ ದಾಳಿ ನಡ್ಯಾಕತ್ತಾವ್. ನಿನ್ನೆ ಪಖ್ತೂನ್ಖ್ವಾ ಒಳಗ ಬಾಂಬ್ ದಾಳಿ ನಡೆದೈತಿ. ಇಲ್ಲಿ ತನಕ 12ಕ್ಕೂ ಹೆಚ್ಚು ಮಂದಿ ಸತ್ತಾರ, 30ಕ್ಕೂ ಹೆಚ್ಚು ಮಂದಿಗೆ ಗಾಯಗಳಾಗ್ಯಾವ, ಗಂಭೀರ ಗಾಯಗಳಾಗ್ಯಾವ. ದಾಳಿ ಮಾಡಿದವ್ರು ಬೇರೆ ಯಾರು ಅಲ್ರಿ, Pakistan ಸಾಕಿದ ಗಿನಿಗಳು. ಅದೈತಲ್ಲ, ನೀನೇ ಸಾಕಿದ ಗಿನಿ ನಿನ್ನ ಮುದ್ದಿನ ಗಿನಿ ಹದ್ದಾಗಿ ಕುಕ್ಕಿತಲ್ಲೋ ಅಂತ. ಇವರ ಸಾಕಿ ಬೆಳೆಸಿ ಹೊಟ್ಟೆ ತುಂಬಿಸಿದ್ರು, ಈಗ ಇವ್ರನ್ನ ಕುಕ್ಕಾಕತ್ತಾರ ಅವರು. ಇನ್ನು ಭಾರತದಾಗ ಇದ್ದು Pakistan ಜಿಂದಾಬಾದ್ ಅನ್ನೋರು, Pakistan ಶಾಂತಿ ಪ್ರಿಯ ರಾಷ್ಟ್ರ ಅನ್ನೋರು ಸ್ವಲ್ಪ ವಿಷಯಗಳ ನಿಮಗ್ ಗೊತ್ತಿಲ್ಲ ಉಳಿದ್ ಬಿಟ್ಟಾವ. ಅವೆಲ್ಲಾನು ನಾ ನಿಮಗ್ ಇವತ್ ಹೇಳ್ತೇನೆ ಕೇಳ್ರಿ. ಈ ಒಂದೇನು 10-12 ವರ್ಷದಾಗ ಪಾಕಿಸ್ತಾನದಾಗ ಶಾಂತಿ ದೂತರು ಯಾವ ರೀತಿ ಶಾಂತಿಯಿಂದ ಬಾಳಕತ್ತಾರ ಅನ್ನೋದನ್ನ ಹೇಳ್ತೇನೆ. ಎಲ್ಲೆಲ್ಲಿ ಯಾವ್ಯಾವ ರೀತಿ ತಮ್ಮ ಶಾಂತಿ ಪ್ರದರ್ಶನ ಮಾಡ್ಯಾರ ಅನ್ನೋದನ್ನು ಹೇಳ್ತೇನೆ. ಮೇಜರ್ ಆಗಿ ಇಡೀ ಜಗತ್ತನ್ನ ಬೆಚ್ಚಿ ಬೀಳ್ಸಿದಂತ ಘಟನೆ 2014ರಾಗ ಪೇಶಾವರ್ ಸಾಲಿ ಒಳಗ 150ಕ್ಕೂ ಹೆಚ್ಚು ಮಂದಿನ ಶೂಟ್ಔಟ್ ಮಾಡಿ ಸಾಯಿಸಿದ್ರು ಟೆರರಿಸ್ಟ್ಗಳು. ಅದ್ರಾಗ 134 ಮಂದಿ ಚಿಕ್ಕ ಮಕ್ಕಳು ಸೇರಿದ್ರು, ಶಾಲಾ ಮಕ್ಕಳಿದ್ರು.
ಒಂದೀಟು ಕರುಣೆ ಇಲ್ದಂಗ ಸುಟ್ಟು ಭಸ್ಮ ಮಾಡಿದ್ರು ಸಾಲಿ ಮೇಲೆ ಅಟ್ಯಾಕ್ ಮಾಡಿ. ಅದು ಮೇಜರ್ ಆಗಿ ಎಲ್ಲರ ನಿದ್ದಿಗೆಡ್ಸಿತ್ತು. ಟೆರರಿಸ್ಟ್ ಅಟ್ಯಾಕ್ Pakistan ದಾಗ ಆ ರೀತಿ ಬರ್ಬರವಾಗಿ ನಡೆದಿತ್ತು. ಇನ್ನ 2020ರಾಗ ಮಜ್ದೂರ್ ಚೌಕ್ ಒಳಗ ಒಂದು ಬಾಂಬ್ ಬ್ಲಾಸ್ಟ್ ಆಯ್ತು. 100ಕ್ಕೂ ಹೆಚ್ಚು ಮಂದಿ ಸುಟ್ಟು ಭಸ್ಮ ಆಗಿದ್ರು ಬಾಂಬ್ ಬ್ಲಾಸ್ಟ್ ಒಳಗ. ಅವ್ರು ಯಾರು ಯೋಧರು ಅಲ್ಲ, ಯಾರು ಅಲ್ಲ, ಸಾಮಾನ್ಯ ಪ್ರಜೆಗಳು, ನಾಗರಿಕರು 100 ಮಂದಿ ಸತ್ತಿದ್ರು. ಲೆಕ್ಕ ಇನ್ನು 100 ಅಂತ ಹೇಳಾರ, 100ಕ್ಕೂ ಹೆಚ್ಚು ಮಂದಿ ಸತ್ತಾರ ಅಂತನೂ ಸುದ್ದಿ ಐತಿ. ಇದಾದ್ಮೇಲೆ 2022ರಾಗ ಇನ್ನೊಂದು ಕ್ರೂವೆಲ್ ಅಟ್ಯಾಕ್ ನಡಿತೈತಿ. ಎಷ್ಟು ಕೆಟ್ಟದಾಗಿರ್ತೈತಪ್ಪ ಅಂದ್ರ 971 ಮಂದಿ ಸಾಯ್ತಾರ ಟೋಟಲ್ ಆಗಿ ಅಲ್ಲಿ ಸುತ್ತಮುತ್ತ ಸರೌಂಡಿಂಗ್ ಒಳಗ್ ನಡೆದಿರೋ ಸರಣಿ ಬಾಂಬ್ ದಾಳಿ ಒಳಗ. ಅದ್ರಾಗ ನಾಗರಿಕರು ಎಷ್ಟೋ, ಪಾಕಿಸ್ತಾನಿ ಯೋಧರು ಎಷ್ಟೋ, ಟೆರರಿಸ್ಟ್ಗಳೆಷ್ಟೋ ಲೆಕ್ಕ ಇಲ್ಲ. ಟೋಟಲ್ ಆಗಿ 970 ಮಂದಿ ಸಾಯ್ತಾರ. ಇದು ಒಂದ್ ರೀತಿ ಸಂಚಲನನ ಸೃಷ್ಟಿ ಮಾಡಿತ್ತು ಆ ಸಂದರ್ಭದಾಗ. ಇನ್ನ 2022ರಾಗ ಕರಾಚಿ ಯೂನಿವರ್ಸಿಟಿ ಸೇರಿ 5 ಕಡೆ ಬಾಂಬ್ ಬ್ಲಾಸ್ಟ್ ಮಾಡ್ತಾರ ಅಟ್ ಅ ಟೈಮ್. ನೂರಾರು ಮಂದಿ ಸಾಯ್ತಾರ. ಸತ್ತವ್ರ ಲೆಕ್ಕನ ಸಿಕ್ಕಿಲ್ಲ, ಅಷ್ಟು ಮಂದಿ ಸತ್ತಾರ. ಇದನ್ನು ಟೆರರಿಸ್ಟ್ ಅಟ್ಯಾಕ್ ರೀ. ಸಾಮಾನ್ಯ ಜನರು ಸಾಕಷ್ಟು ಮಂದಿ ಸತ್ತು ಹೋದ್ರು. ಅಷ್ಟ ಅಲ್ರಿ, ಪ್ರಾರ್ಥನಾ ಮಂದಿರ ಅಂತ ಕರ್ಸ್ಕೊಳ್ಳೋ ಮಸೀದಿ ಮ್ಯಾಲೂ ಇವ್ರು ಬಾಂಬ್ ಅಟ್ಯಾಕ್ ನಿಂತಿಲ್ ನೋಡ್ರಿ, ಸಾಕಷ್ಟು ಕಡೆ ಮಾಡ್ಯಾರ. 2023ರಾಗ 2 ಮಸೀದಿ ಮೇಲೆ ಅಟ್ಯಾಕ್ ಮಾಡ್ತಾರ. ಎಲ್ಲಾ ಸೇರಿ 59ರಿಂದ 60 ಮಂದಿ ಸಾಯ್ತಾರ. ಗಾಯಾಳುಗಳಾಗಿ ಯಾರು ಉಳಿಯಕ್ ಚಾನ್ಸ ಇರ್ಲಿಲ್ಲ, ಯಾಕಂದ್ರ ಅಷ್ಟು ಭೀಕರವಾಗಿ ಬಾಂಬ್ ಬ್ಲಾಸ್ಟ್ ಆಗಿತ್ತು. 2021ರಾಗ ಚಮನ್ ಸೇರಿ ಬಲೂಚಿಸ್ತಾನ ಮತ್ತ ಸೆರೆನಾ ಹೋಟೆಲ್ ಮೇಲೆ ಸರಣಿ ಬಾಂಬ್ ದಾಳಿ ನಡಿತೈತಿ. ಸುತ್ತಮುತ್ತಲಿನ ಪ್ರದೇಶಗಳೆಲ್ಲ ನಿಶಬ್ದವಾಗಿ ಬಿಡ್ತಾವ, ಸಾವಿರಾರು ಮಂದಿ ಸಾಯ್ತಾರ. ಈಗ ಕೇಳಿದ್ರಲ್ಲ ನಿನ್ನೆ ಸುದ್ದಿ, ಈಗ 5 ದಿನ ಹಿಂದಷ್ಟನ ಮಾಸ್ಕ್ಯೂ ಮೇಲೆ ಅಂದ್ರೆ ದರ್ಗಾದ ಮೇಲೆ ದಾಳಿ ಮಾಡಿದ್ರು ಟೆರರಿಸ್ಟು, 12 ಮಂದಿ ಸತ್ರು. ಇವೆಲ್ಲಾನು 2020 ಮ್ಯಾಲಿನೂ ಹೇಳಿನ್ರನ, ಅವನು ಹೆಚ್ಚು ಪ್ರಚಲಿತಿ ಹೊಂದಿರೋವು, ಜಾಸ್ತಿ ಜನರಿಗೆ ಗೊತ್ತಿರುವಂತವು ಹೇಳಿನಿ. ಇವನು ಬಿಟ್ಟುನು ಸಾವಿರಾರು ಅಟ್ಯಾಕ್ಗಳದಾವ್, ಅದನ್ನೆಲ್ಲ ಹೇಳಕ ಟೈಮ್ ಸಾಕಾಗಂಗಿಲ್ರಿ, ಅದಕ್ಕ ಮೇನ್ ಮೇನ್ ಹೇಳಿನಿ. ಹಂಗ ನೋಡಿದ್ರ ವಾರದಾಗ 2 ಕಡೆ Pakistan ದಾಗ ಬಾಂಬ್ ಬ್ಲಾಸ್ಟ್ ಆಗ್ತಾವಂತ್ರಿ. ಇನ್ನು 10 ವರ್ಷದ ಅಂಕಿಅಂಶ ನಾವು ನೋಡೋದಾದ್ರ 2014ರಿಂದ 2025ರ ತನಕ ಸ್ಟಿಲ್ ಮಾರ್ಚ್ ತನಕನು ಎಷ್ಟು ಬಾಂಬ್ ಅಟ್ಯಾಕ್ ಆಗ್ಯಾವ Pakistan ದಾಗ, ಎಷ್ಟು ಮಂದಿ ಸತ್ತಾರು, ಅದ್ರ ಲಿಸ್ಟ್ ಹೇಳ್ತೇನೆ ಕೇಳ್ರಿ. 2014ರಾಗ 1569 ಅಟ್ಯಾಕ್ ಆಗ್ತಾವ, 5510 ಮಂದಿ ಸಾಯ್ತಾರ. 2015ರಾಗ 950 ಅಟ್ಯಾಕ್ ಆಗ್ತಾವ, 3685 ಮಂದಿ ಸಾಯ್ತಾರ. ಇನ್ನು 2016ರಾಗ 526 ಅಟ್ಯಾಕ್ ಆಗ್ತಾವ, 1797 ಮಂದಿ ಸಾಯ್ತಾರ. 2017ರಾಗೂ ಅಷ್ಟರಿ 294 ಅಟ್ಯಾಕ್ ಆಗ್ತಾವ, 1269 ಮಂದಿ ಸಾಯ್ತಾರ. 2018ರಾಗ 164 ಅಟ್ಯಾಕ್ ಆಗ್ತಾವ, 688 ಮಂದಿ ಸಾಯ್ತಾರ. 2019ರಾಗ 136 ಕಡೆ ಅಟ್ಯಾಕ್ ಆಗಿ 365 ಮಂದಿ ಸಾಯ್ತಾರ.
2020ರಾಗ 193 ಅಟ್ಯಾಕ್ ಆಗಿ 506 ಮಂದಿ ಸಾಯ್ತಾರ. 2021ರಾಗ 268 ಕಡೆ ಅಟ್ಯಾಕ್ ಆಗಿ 664 ಮಂದಿ ಸಾಯ್ತಾರ. 2022ರಾಗೂ ಅಷ್ಟರಿ 365 ಅಟ್ಯಾಕ್ ಆಗಿ 971 ಮಂದಿ ಸಾಯ್ತಾರ. 2023ರಾಗ 528 ಅಟ್ಯಾಕ್ ಆಗ್ತಾವ, 1513 ಮಂದಿ ಸಾಯ್ತಾರ. 2024ರಾಗ 790 ಕಡೆ ಅಟ್ಯಾಕ್ ಆಗ್ತಾವ, 2256 ಮಂದಿ ಸಾಯ್ತಾರ. ಇನ್ನ 2025 ಇನ್ನ ಚಾಲು ಆಗಿ 3 ತಿಂಗಳಾಗೈತಿ, ಇಲ್ಲಿ ತನಕನು 163 ಅಟ್ಯಾಕ್ ಆಗ್ಯಾವ, 627 ಮಂದಿ ಸತ್ತಾರ. ಇನ್ನ ನೋಡ್ರಿ, ಬರೀ 3 ತಿಂಗಳದಾಗ 627 ಮಂದಿ ಸತ್ತಾರ ಅಂದ್ರ ಅಂದಾಜ್ ಮಾಡ್ಕೋರಿ, ಈ ವರ್ಷ ಮುಗಿಗುಡ್ದ ಇನ್ನ ಎಷ್ಟು ಅಟ್ಯಾಕ್ ಬಾಕಿ ಇರ್ಬೇಕು. ಇನ್ನ ಪಾಕಿಸ್ತಾನದಾಗ 10 ವರ್ಷದಾಗ ಎಷ್ಟು ಅಟ್ಯಾಕ್ ಆಗ್ಯಾವ ಅಂತ ನೋಡಿದ್ವಿ. ನಮ್ಮಲ್ಲಿ ಎಷ್ಟಾಗ್ಯಾವ, ನಮ್ಮ ಭಾರತದಾಗ ಹಿಂಗ ಭಯೋತ್ಪಾದಕ ದಾಳಿಗಳು ಎಲ್ಲೆಲ್ಲಿ ಎಷ್ಟಾಗ್ಯಾವ ಅದನ್ನು ಒಂದ್ಸಲ ನೋಡೋಣ್ರಿ. ಭಾರತದಾಗ 2014ರ ನಂತರದಾಗ ಭಯೋತ್ಪಾದಕ ದಾಳಿಗಳು ಅಲ್ಲಿ ಇಲ್ಲಿ ಅಷ್ಟ ಆಗ್ಯಾವ, ಅದು ಬೆರಳೆಣಿಕೆ ಅಷ್ಟ ಅಷ್ಟರಿ. ಅದನ್ನ ಬಿಟ್ರೆ ಜಮ್ಮು ಕಾಶ್ಮೀರದಾಗ ಆಸ್ ಯೂಶುವಲ್ ಯುದ್ಧ ಕಂಟಿನ್ಯೂ ಐತಿ. ಯೋಧರ ಮೇಲೆ ದಾಳಿ ಮಾಡೋದು ಮೊದಲಿಂದಾನು ಇರೋ ರೀತಿನ ಹಂಗೆ ನಡ್ಕೊಂಡು ಹೋಗೈತಿ, ಅದು ಎಷ್ಟೋ ಪರ್ಸೆಂಟ್ ಕಡಿಮೆ ಆಗೈತಿ. ನಮ್ಮಲ್ಲಿ ಭಾರತದಾಗ 2017ರಾಗ ಸುಕ್ಮಾ ಅಟ್ಯಾಕ್ ಆಗಿ 26 ಮಂದಿ ಸಾಯ್ತಾರ. 2017ರಾಗನ ಅಮರ್ನಾಥ್ ಯಾತ್ರಿಗಳ ಮೇಲೆ ಅಟ್ಯಾಕ್ ಆಗಿ 8 ಮಂದಿ ಸಾಯ್ತಾರ. 2019ರಾಗ ಪುಲ್ವಾಮಾ ಅಟ್ಯಾಕ್ 46 ಮಂದಿ ವೀರ ಯೋಧರು ಸಾಯ್ತಾರ. 2020ರಾಗ ಸುಕ್ಮಾ ಅಟ್ಯಾಕ್ ಒಳಗ 17 ಮಂದಿ ಸಾಯ್ತಾರ. ಇಲ್ಲಿ ದರ್ಗಾ ಮೇಲೆ ಅಟ್ಯಾಕ್ ಆಗಿರ್ತೈತಿ. ಇವಿಷ್ಟು ಮೇಜರ್ ಅಟ್ಯಾಕ್ ಬಿಟ್ರ ಯೋಧರ ಮೇಲೆ ಆಗುವ ದಾಳಿಗಳು ಯುದ್ಧಗಳು ನಡ್ಯಾಕತ್ತಾವ. ಬಿಟ್ರ ಬೇರೆ ಎಲ್ಲೂನು ಭಯೋತ್ಪಾದಕ ದಾಳಿಗಳು ಭಾರತದಾಗ ಕೇಳಿಸಿಲ್ಲ. ಇನ್ನ ಮಣಿಪುರದಾಗ ಗಲಭೆ ಆಗತೈತಿ, ನೂರಾರು ಮಂದಿ ಸಾಯಾಕತ್ತಾರು ಅಂತ ಅನ್ನೋರ್ಗೆ ಅದನ್ನು ಕ್ಲಾರಿಟಿ ಕೊಡ್ತಾನೆ, ಕೇಳಿಸ್ಕೋರಿ. ಅದು ನಾಗರಿಕ ಗಲಭೆ ಐತ್ರಿ, ನಾಗರಿಕರು ಅಶಾಂತಿಯನ್ನ ಹುಟ್ಸಾಕತ್ತಿರುವಂತ ಒಂದು ಜಗಳ, ಅದು ಟೆರರಿಸ್ಟ್ ಅಟ್ಯಾಕ ಅನ್ನಿಸ್ಕೊಳಂಗಿಲ್ರಿ. ಈಗ ಅದಕ್ಕೂ ಮುಗ್ದಾರ ಹಾಕಾಕ ಎಲ್ಲಾ ರೀತಿಯ ತಯಾರಿನೂ ನಡ್ದೈತಿ. ಆದಷ್ಟು ಬೇಗ ಮಣಿಪುರ ಶಾಂತನೂ ಆಕೈತಿ. ಇನ್ನ ನಕ್ಸಲ್ರನ್ನ ಸದೆ ಬಡಿಯುವಂತ ಕೆಲಸ ಎಲ್ಲಾ ಕಡೆ ನಡ್ದೈತಿ. ಎಷ್ಟೋ ಮಂದಿ ನಕ್ಸಲ್ರು ಪೊಲೀಸರ ಗುಂಡೇಟಿಗೆ ಬಲಿನೂ ಆಗ್ಯಾರ. ಒಂದ್ ರೀತಿ ನಮ್ಮ ಭಾರತ ಮತ್ತೊಮ್ಮೆ ಶಾಂತಿ ದೂತ ಭಾರತ ಅಂತ ಕರ್ಸ್ಕೊಳಕ ರೆಡಿ ಆಗತೈತಿ. Pakistan ಈ ರೀತಿ ಸುಡಾಕತ್ತೈತೆ ಅಂದ್ರೂನು ನಮ್ಮಲ್ಲಿ ಸ್ವಲ್ಪ ಮಂದಿಗೆ Pakistan ಮೇಲೆ ಬಹಳ ಪ್ರೀತಿ. ಈಗ ನೋಡ್ರಿ, Pakistan ಚಾಂಪಿಯನ್ಸ್ ಟ್ರೋಫಿ ಹೋಸ್ಟ್ ಮಾಡಾಕತ್ತೈತಿ. ಇಂಡಿಯನ್ ಕ್ರಿಕೆಟರ್ ಏನಂದ್ರು, ಇಂಡಿಯಾ ಟೀಮ್ ಅವ್ರು ಏನ್ ಮಾಡಿದ್ರು, ನಾವು ಪಾಕಿಸ್ತಾನಕ್ಕೆ ಹೋಗಿ ಆಡಂಗಿಲ್ಲ ಅಂತ ಹೇಳಿದ್ರು. ಅವಾಗ ಎಲ್ಲಿದ್ದು ಆ ಧ್ವನಿಗಳೆಲ್ಲ ಕೇಳಾಕತ್ಬಿಟ್ಟು ಒಮ್ಮೆ ಸೋ ಕಾಲ್ಡ್ ಶಾಂತಿ ದೂತರು ಏನಂತ, ದ್ವೇಷ ಅನ್ನೋದು ಒಂದ್ ಕಡೆ ಇಡ್ರಿ, ಆಟ ಅನ್ನೋದ್ನ ಬ್ಯಾರೆ ತರ ನೋಡ್ರಿ, ಹೋಗಿ ಆಟ ಆಡ್ರಿ ಅಂದ್ರು.
ನಿಮಗ್ ಒಂದು ಮಾತು ನಾ ಹೇಳ್ತೇನೆ ಕೇಳ್ರಿ. ಸಭ್ಯಸ್ಥರು ಅನ್ನಿಸ್ಕೊಂಡವ್ರು ಆ ಒಂದು ದೇಶ ಪಾಕಿಸ್ತಾನಕ್ಕ ಕಾಲಿಡಕ್ ಆಗಂಗೆ ಇಲ್ರಿ. ರಾಕ್ಷಸರನ್ನ ಸಾಕಿರುವಂತ ದೇಶ ಐತಿ ಅದು. ಅಲ್ಲಿ ಹೋಗಿ ಆಟ ಆಡೋದು, ಟ್ರಿಪ್ ಮಾಡೋದು, ಪ್ರವಾಸ ಮಾಡೋದು ಆಗಲ್ದ ಕೆಲಸ ಐತ್ರಿ. ನಿಮಗೇನಾರ ಅಷ್ಟು ಮನಸ್ಸು ಒಳ್ಳೇದಾಗಿ ಪಾಕಿಸ್ತಾನದ ಮೇಲೆ ಆ ಪ್ರೀತಿ ಪ್ರೇಮ ಉಕ್ಕಾತಿತ್ತು ಅಂದ್ರೆ ದಯವಿಟ್ಟು ನೀವು ಹೋಗಿ ಬಿಡ್ರಿ. ನೀವು ಹೋಗೋದ್ರಿಂದ ಭಾರತಕ್ಕೂ ಬಹಳ ಒಳ್ಳೇದಾಗೋದೈತಿ. ಪಾಕಿಸ್ತಾನದಾಗಿನ ರಾಕ್ಷಸ ಬುದ್ಧಿ ಮಂದಿ ಏನ್ ಮಾಡತ್ತಾರಂದ್ರ ಅಲ್ಲಿ ಸಾಮಾನ್ಯ ಜನರನ್ನ ಸೇರಿ ದೇಶನ ನುಂಗಾಕತ್ತಾರ. ಒಬ್ರಿಗೆ ಒಳ್ಳೇದ್ ಬಯಸಿದ್ರ ಒಳ್ಳೇದಾಕೈತಂತ. Pakistan ಇಲ್ಲಿ ತನಕ ಯಾರಿಗೂ ಒಳ್ಳೇದ್ ಬಯಸ್ಲಿಲ್ಲ, ಅದಕ್ಕೇನ್ ಒಳ್ಳೇದಾಕೈತಿ ಬಿಡ್ರಿ. ಇನ್ನೊಂದು ಮಾತ್ರಿ, ಇಲ್ಲಿ ತನಕನು ಸ್ವಾತಂತ್ರ್ಯ ಬಂದಾಗಿಂದಾನು ಇಲ್ಲಿ ತನಕ Pakistan ಹೌದಪ್ಪ ನೀ ಭಾರಿ ಅಂತ ಅನ್ನಿಸ್ಕೊಳ್ಳೋಂಥ ಕೆಲಸ ಏನಾರ ಒಂದು ಮಾಡೈತನ್ ಹೇಳ್ರಿ. ಕ್ರಿಕೆಟ್ ಬಿಟ್ಟು ಕ್ರಿಕೆಟ್ದಾಗ ಒಂದೆರಡು ಸಾಧನೆಗಳು ಅದಾವ ಒಪ್ಕೊಳ್ಳೋನು, ಅಂತ ಸಾಧನೆಗಳು ಭಾರತ ತಂಡ ಸಾಕನ್ನಷ್ಟು ಮಾಡೈತಿ. ಇನ್ನು ಅದ್ರ ಸಾಧನೆ ಎಲ್ಲಿ ಕಾಣಿಸ್ತೈತಿ? ಇನ್ನು ಯಾರ್ಯಾರೋ Pakistan ಜಿಂದಾಬಾದ್ ಅನ್ನೋರು, Pakistan ಪ್ರೀತಿ ಅನ್ನೋದು, Pakistan ಶಾಂತಿ ದೂತರ ರಾಷ್ಟ್ರ ಅನ್ನೋರು, ಪಾಕಿಸ್ತಾನಕ್ಕೆ ಹೊಕ್ಕುನು ಅನ್ನೋರು ನಿಮ್ಮ ಪಾಸ್ಪೋರ್ಟ್ ಎಲ್ಲ ರೆಡಿ ಮಾಡ್ಕೊಂಡು ಆದಷ್ಟು ಬೇಗ ನಿಮ್ಮ ಶಾಂತಿ ಪ್ರಿಯ ಪಾಕಿಸ್ತಾನಕ್ಕ ಹೋಗ್ಬಿಡ್ರಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಇನ್ನ ಇಂಥವು ಹೆಚ್ಚಿನ ವಿಡಿಯೋ ನೋಡಕ hosadigantha digital ಚಾನಲ್ಗ ಸಬ್ಸ್ಕ್ರೈಬ್ ಆಗ್ರಿ.